ನಮಸ್ತೆ ಮಾತೆರೆಗ್ಲ, ತನ್ವಿ ಕಿಚನ್ಗ್ ಮಾತೆರೆಗ್ಲ ಸ್ವಾಗತ. ಇನಿ ಯಾನೊಂಜಿ ರೊಟ್ಟಿಗೆ ಬೊಕ ಇಡ್ಲಿಗ್ ಸೂಟ್ ಆಪಿನಂಚಿತ್ನ ಒಂಜಿ ಕೋರಿದ ಸಾರು ಮಲ್ತೊಂದುಲ್ಲೆ. ಡಿಫ್ರೆಂಟ್ ಟೇಸ್ಟ್ ನಿಗಲ ಈ ರೆಸಿಪಿ ಟ್ರೈ ಮಲ್ಪ್ಲೆ. ಬಲೆ ಎಂಚ ಮಲ್ಪುನೊಂದು ತೂಕ. ಯಾನ್ ಒಂಜಿ ಚಮಚ ತಾರದೆಣ್ಣೆ ಪಾಡೊಂದುಲ್ಲೆ, ಮಲ್ಲ ಚಮಚದಾತ್ ಪಾಡಿಯೆ. ಒಂಜಿ 10 ಘಾಟಿ ಮುಂಚಿ ಪಾಡೊಂದುಲ್ಲೆ. ಉಂದೆನಿತ್ತೆ ಫ್ರೈ ಮಲ್ತೆ ತೊನ್ವೆ. ಮುಂಚಿ ಫ್ರೈ ಆಯಿನ ಯಾವ ಉಂದೆನಿತ್ತೆ ನಮಗೆ ಗೆಪ್ಪುಗ. ಒಂಜಿ ಮಲ್ಲ ಚಮಚದಾತ್ ಕೊತ್ತಂಬರಿ, ಬೊಕೊಂಜಿ ಎಲ್ಲೆ ಚಮಚದಾತ್ ಜೀರಿಗೆ, ಬೊಕೊಂಜಿ 10 ಕಾಳುದಾತ್ ಎಡ್ಡೆ ಮುಂಚಿ, ಒಂಜಿ 7 ಕಾಳುದಾತ್ ಮೆತ್ತೆ, ಬೊಕ ಒಂಜಿ ಚಿಟಿಕಿದಾತ್ ಓಮ, ಬೊಕ ಒಂಜಿ ಜಿಂತಪ್ಪು, ಒಂಜಿ ತುಂಡು ಚಕ್ಕೆ. ಒಂದೇನಿತ್ತೆ ನಮ್ಮ ಫ್ರೈ ಮಲ್ದೆ ತೊನ್ಗ. ಮಸಾಲೆ ಇತ್ತೆ ಕಾಯಿಂಡುಂದು ಗೆಪ್ಪುಗ. ಇತ್ತೆ ಒಂಜಿ ಮಲ್ಲ ನೀರುಳ್ಳಿ, ಒಂಜಿ 7 ಎಸಲ್ ಬೆಳ್ಳುಳ್ಳಿ, ಬೊಕ ಒಂಜಿ ತುಂಡು ಶುಂಠಿ, ಬೊಕ ಒಂಜಿ ಮೂಜಿ ಕಾಯಿ ಮುಂಚಿ, ಒಂದೆಲ್ಲ ಫ್ರೈ ಮಲ್ದೆ ತೊನ್ಗ. ಒಂದು ಫ್ರೈ ಒಂದು ಬನ್ನಿ ಬೇರ್ಸೊಪ್ಲ ಪಾಡೊಂದುಲ್ಲೆ. ನೆತ್ತೊಟ್ಟೆ ಫ್ರೈ ಆವಡು ನೀರುಳ್ಳಿ ದೊಟ್ಟೆ. ಈರುಳ್ಳಿ ಕಾಯೊಂದು ಬನ್ನಾಗ ಒಂಜಿ ಎಲ್ಲೆ ಪುಂಡಿದಾತು ಪುದೀನ, ಒಂಜಿ ಎಲ್ಲೆ ಪುಂಡಿದಾತು ಕೊತ್ತಂಬರಿ ಸೊಪ್ಪು, ಒಂದೆಲ್ಲ ಫ್ರೈ ಮಲ್ತಿಗೆ ತೊನ್ಗ. ತೊಪ್ಪು ಲಾಯ್ಕ್ ಬಾಡೋಡು. ತೊಪ್ಪು ಬಾಡೊಂದು ಬನ್ನಾಗ ಏನ್ ಅರ್ಧ ಗಡಿ ತಾರಾಯಿ ಪಿರೇದಿಗೆ ತಂದವೇನು ಪಾಡೊಂದಿಲ್ಲ. ಒಂದೆಲ್ಲ ಫ್ರೈ ಮಲ್ತದೆ ತೊನ್ಗ. ನೆತ್ತೊಟ್ಟೆ ಫ್ರೈ ಆಂಡ ಯಾವು ಫ್ರೈ ಒಂಜಿ 5 ನಿಮಿಷ ಕಾಯಿಂಡ ಯಾವು. ಇತ್ತೆ ಯಾನ್ ನೆಕ್ಕೊಂಜಿ ಎಲ್ಲೆ ಚಮಚದಾತ್ ಕಸ್ಕಸ್ ಪಾಡೊಂದುಲ್ಲೆ. ಮಸಾಲೆ ಮಾತ ತೊಪ್ಪುಲು ಪುದೀನ ತೊಪ್ಪು ಬೊಕ್ಕ ಕೊತ್ತಂಬರಿ ತೊಪ್ಪು ಮಾತ ಲಾಯ್ಕ್ ಕಾಯೋಡು. ತುಲೆ ಉಂದೇನ ಕಸ್ಕಸ್ ಪಾಡ್ದೊಂಜಿ 2 ನಿಮಿಷ ಫ್ರೈ ಮಲ್ತಂಡ ಯಾವು. ಇತ್ತೆ ಒಂದು ಮಾತ ಚಪ್ಪೆ ಆಯ್ಬಕ್ಕ ಸಣ್ಣ ಮಲ್ತು ಕಡೆದು ಪತ್ತೊಂದು ಬರ್ಕ. ಯಾನು ಒಂಜಿ ಚಮಚ ತಾರದೆಣ್ಣೆ ಪಾಡೊಂದುಲ್ಲೆ. ಎಣ್ಣೆ ಒಂತೆ ಬೆಚ್ಚ ಆವಡು. ಈರುಳ್ಳಿ ಕಟ್ ಮಲ್ದಿನ ಪಾಡುವೆ, ಐಕೆ ಒಂತೆ ಬೇರ್ ಸೊಪ್ಪು ಪಾಡುವೆ. ಇತ್ತೆ ನೀರುಳ್ಳಿ ಫ್ರೈ ಆವಡು. ನೀರುಳ್ಳಿ ಕಾಯೊಂದು ಬನ್ನಾಗ ಒಂಜಿ ಮಲ್ಲ ಟೊಮೆಟೊ ಪಾಡೊಂದುಲ್ಲೆ. ಎಲ್ಲೆ ಅಂಡ ರಡ್ಡು ಪಾಡ್ಲೆ, ಮಲ್ಲ ಅಂಡ ಒಂಜಿ ಯಾವು. ಇತ್ತೆ ಒಂದೆನ್ನ ಫ್ರೈ ಮಲ್ತಿಗೆ ತೊಣ್ಣೆ. ತುಲೆ ಟೊಮೆಟೊ ಬೇಯ್ತಿನ ಯಾವ ಒಂದು ಸಾಫ್ಟ್ ಆಂಡ. ಇತ್ತೆ ನಮ್ಮ ಕ್ಲೀನ್ ಮಲ್ದೆಗೆ ಚಿಕನ್ ಪಾಡ್ಗ. ಇತ್ತೆ ಅನ್ನಕ್ಕೆ ರುಚಿಗೆ ತಕ್ಕ ಉಪ್ಪು ಪಾಡುವೆ. ಬೊಕ್ಕ ಒಂಜಿ ಎಲ್ಲೆ ಚಮಚದಾತು ಮಂಜಲ್ದ ಪೊಡಿ. ಇತ್ತೆ ಒಂದು ನಮ್ಮ ಮಿಕ್ಸ್ ಮಲ್ಪುಗ. ಒಂಜಿ ಎಲ್ಲ ಗ್ಲಾಸ್ ನೀರು ಪಾಡ್ದು ಬೇಯರ ದೀಕ. ಇತ್ತೆ ಒಂದೇನು ಮುಚ್ಚಿದು ಬೇಯರ ದೀಕ. ಕೋರಿ ಬೇಯಡು. ತುಲೆ ಕೋರಿ ಲಾಯ್ಕ್ ಬೇಯ್ತುಂಡು. ಇತ್ತೆ ನಮ್ಮ ಕಡೆ ದಿನ ಮಸಾಲೆ ಪಾಡ್ಗ. ನಿಗಲು ನೀರು ದಪ್ಪ ಏತು ಬೋಡುಂತೂದು ಆತ ಪಾಡ್ಲೆ. ತುಲೆ ಒಂತೆ ಪಾಡುವೆ.
ಲಾಯ್ಕ್ ಮಿಕ್ಸ್ ಮಲ್ಪುಗ. ಇತ್ತೆ ನಿಗಲು ಉಪ್ಪು ಚಪ್ಪೆ ತೂಲೆ, ಚಪ್ಪೆ ಇತ್ತನಂತ ಇತ್ತೆ ಉಪ್ಪು ಪಾಡ್ದು ಉಂದೆನ್ ಇಂಚೆನೆ ಕೊದ್ದೆರೆ ಬುಡ್ಕ. ಅರೆಪ್ ಲಾಯ್ಕ್ ಕೊದ್ದಿ ಬರಡು. ತುಲೆ ಅರೆಪ್ ಲಾಯ್ಕ್ ಕೊದಿ ಬತ್ತುಂಡು. ಅರೆಪ್ ಮಾತ್ರ ಲಾಯ್ಕ್ ಕೊದಿ ಬರಡು. ನಮ್ಮ ಇತ್ತೆ ಪುದೀನ ಬೊಕ ಕೊತ್ತಂಬರಿ ತೊಪ್ಪು ಪಾಡ್ದತಿ ಐತ ಒಂತೆ ಪಜ್ಜಿ ಮೂರಿ ಪೋವೊಡು. ತೊಪ್ಪು ಪಾಡ್ಗ. ಕೊತ್ತಂಬರಿ ತೊಪ್ಪು ಪಾಡ್ದು ಗ್ಯಾಸ್ ಆಫ್ ಮಲ್ಪುಗ. ಒಂಜಿ ಕೋರಿದ ಸಾರು ರೆಡಿ ಆಂಡ್. ತುಲೆ ಮಸ್ತ್ ಲಾಯ್ಕ್ ಆಪುಂಡು, ಅಂತೆ ಡಿಫ್ರೆಂಟ್ ಟೇಸ್ಟ್. ನಿಗಲ ಈ ರೆಸಿಪಿ ಟ್ರೈ ಮಲ್ಪ್ಲೆ. ನಿಗಲ ಈ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಈ ವಿಡಿಯೋ ಕೊಂಜಿ ಲೈಕ್ ಕೊರ್ದು ಶೇರ್ ಮಲ್ಪ್ಲೆ. ನಾನು ನೆಕ್ಸ್ಟ್ ವಿಡಿಯೋ ಸಿಕ್ಕುವೆ. ಈ ವಿಡಿಯೋ ತೂಯಿನೆಕ್ ನಿಗಲೆ ಮಾತಾ ಎನ್ನ ಉಡಲ್ ಜಿಂಜಿನ ಸೊಲ್ಮೆಲು.